ಕೊಲೆ ಮಾಡಿ 24 ಗಂಟೆಗಳಲ್ಲಿ ಆರೋಪಿಗಳ ಎಡೆಮುರಿ ಕಟ್ಟಿದ ಸುರಪುರ ಡಿವೈಎಸ್ಪಿ ಅವರ ನೇತೃತ್ವದಲ್ಲಿ ತಂಡ. ಹುಣಸಗಿ ಪೊಲೀಸ್ ಠಾಣೆ ಸಿಪಿಐ ಸಚಿನ ಕಲುವಾದಿ ಹಾಗೂ ಪಿಎಸ್ಐ ಚಂದ್ರಶೇಖರ್ ಎನ್. ದಿನಾಂಕ 26-1-2025ರಂದು ಶ್ರೀಮತಿ ರಂಗಮ್ಮ ಗಂಡ ರಂಗಪ್ಪ ಬುಂಕಲ ದೊಡ್ಡಿ ಹುಣಸಗಿ ಪೊಲೀಸ್ ಠಾಣೆ ದೂರು ನೀಡಿರುತ್ತಾರೆ. ತನಿಖಾ ತಂಡವು ಹುಣಸಗಿ ಪೊಲೀಸ್ ಠಾಣೆಯಲ್ಲಿ ಕೊಲೆ ಆರೋಪಿಗಳನ್ನು ಬಂಧಿಸಿದ್ದಾರೆ. ಸುರಪುರ ಡಿವೈಎಸ್ಪಿ ಜಾವೀದ ನಮ್ದಾರ್ ಪತ್ರಿಕಾ ಪ್ರಕಟಣೆಗೆ ಮಾಹಿತಿ ನೀಡಿದರು. ಯಾದಗಿರಿಯ ಹಿರಿಯ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೂ ಸುರಪುರ ಡಿವೈಎಸ್ಪಿ ಹಾಗೂ ಹುಣಸಗಿ ಪೊಲೀಸ್ ಠಾಣೆ ಸಿಪಿಐ, ಪಿಎಸ್ಐ, ಪೊಲೀಸ್ ಸಿಬ್ಬಂದಿಯವರೊಡನೆ ಒಂದು ತಂಡ ನೇಮಕ ಮಾಡಿ ಕೊಲೆ ಆರೋಪಿಗಳನ್ನು ಅತಿ ಬೇಗ ಪತ್ತೆ ಹಚ್ಚಿದ್ದಕ್ಕೆ ಸಮಸ್ತ ಹುಣಸಗಿ ಗ್ರಾಮಸ್ಥರು ಹಾಗೂ ಪಟ್ಟಣ ಪಂಚಾಯಿತಿಯ ಸದಸ್ಯರಾದ ಸಿಂಧು ಮುದಾಗಲ, ಕಸೀಂ ಸಾಬಾ ಟೊನರ, ಮಲ್ಲು ಬಿರೇದರ, ಗುಂಡು ಅಂಗಡಿ ಪೊಲೀಸರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇಟ್ಟುಕೊಂಡವನಿಗಾಗಿ ಕಟ್ಟಿಕೊಂಡ ಗಂಡನಿಗೆ ಮುಹೂರ್ತ ಫಿಕ್ಸ್ ಮಾಡಿದಳು ಗಯ್ಯಾಳಿ. ಹುಣಸಗಿಯಲ್ಲಿ ಮಾನಪ್ಪ ತಂದೆ ರಂಗಪ್ಪ ಬುಂಕುಲ ದೊಡ್ಡಿಯನ್ನು ಊಟ ಮಾಡುವಾಗ ಸಾಂಬಾರಿನಲ್ಲಿ ನಿದ್ರೆ ಮಾತ್ರೆ ಮಿಕ್ಸ್ ಮಾಡಿ ಮೂರ್ಛೆ ಹೋದ ಮೇಲೆ ಲಕ್ಷ್ಮಿ ಹಾಗೂ ಇನ್ನೊಬ್ಬ ಆರೋಪಿ ಮಮದ ಹಕ್ಕೀಬಾ ಸೇರಿ ಮಾನಪ್ಪನನ್ನು ತಲೆದಿಂಬಿನಿಂದ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ದಾರೆ. ಪ್ರಿಯಕರನಿಗಾಗಿ ಕಟ್ಟಿಕೊಂಡ ಗಂಡನಿಗೆ ಮುಹೂರ್ತ ಫಿಕ್ಸ್ ಮಾಡಿದಳು. ಮಧ್ಯರಾತ್ರಿ 2 ಗಂಟೆಗೆ ಪ್ರಿಯಕರ ಹಾಗೂ ಲಕ್ಷ್ಮಿ ಇಬ್ಬರು ಸೇರಿ ಗಂಡನನ್ನು ಕೊಲೆ ಮಾಡಿದ್ದಾರೆ. ಬೆಳಗಿನ ಜಾವ ಗಂಡನಿಗೆ ಹೃದಯ ಆಘಾತ ಆಗಿದೆ ಎಂದು ಸುಳ್ಳು ಸುದ್ದಿ ಹಬ್ಬಿಸಿ ನಾಟಕ ಆಡಿದ್ದಳು ಸುರಸುಂದರಿ. ಕೊಲೆಗೆ ಕಾರಣ ಕಳೆದ ಒಂದು ವರ್ಷದಿಂದ ಅಕ್ರಮ ಸಂಬಂಧವಿತ್ತು. ಲಕ್ಷ್ಮಿ ಹಾಗೂ ಮಹಮ್ಮದ ಹಕ್ಕೀಬಾ ಇಬ್ಬರ ನಡುವೆ ಅಕ್ರಮ ಸಂಬಂಧ ಹೊಂದಿದ್ದರೂ ಸುಮಾರು 8 ಬ್ಯಾಂಕುಗಳಲ್ಲಿ ಲಕ್ಷ್ಮಿ ಹೆಸರಲ್ಲಿ ಸಾಲ ತೆಗೆದುಕೊಂಡು ಲಕ್ಷ್ಮಿ ಗಂಡನಾದ ಮಾನಪ್ಪನಿಗೆ ನಾಮಿನಿ ಮಾಡಿಸಿದ್ದಾನೆ. ನಾಮಿನಿ ಮರಣ ಹೊಂದಿದರೆ ಸಾಲ ಮನ್ನಾವಾಗುತ್ತದೆ ಎಂದು ಪ್ಲಾನ್ ಮಾಡಿ ಲಕ್ಷ್ಮಿಗೆ ಹೇಳಿ ಕೊಟ್ಟ ಮಿಂಟ್. ಇನ್ನು ಉಳಿದ ಇನ್ಸೂರೆನ್ಸ್ ಹಣ ಕೂಡ ಬರುತ್ತೆ ಎಂದು ಪ್ಲಾನ್ ಮಾಡಿದ್ದಾರೆ. ಅದೇ ಥರ ತಾಳಿಕೋಟೆಯಲ್ಲಿ ಫೋನ್ಪೇ ಹಾಗೂ ಚೆಕ್ಬುಕ್ ಹಣ ಕೂಡ ತೆಗೆದುಕೊಂಡು ಫ್ಲ್ಯಾಟ್ ಖರೀದಿ ಮಾಡಿದ್ದಾನೆ. ಒಂದು ವರ್ಷದ ಹಿಂದೆ ಬಸವರಾಜ್ ಕುಂಬಾರ್ ಅವರ ಮನೆ ಬಾಡಿಗೆ ಕೊಡಿದ್ದಳು. ಹಾಗೆ ಲಕ್ಷ್ಮಿ ದಿನನಿತ್ಯ ಅವನಿಗೆ ಊಟ ತಿಂಡಿ ಕೊಡುವುದು ಮಾಡುತ್ತಿದ್ದಳು. ಲಕ್ಷ್ಮಿ ಏನು ಮಾಡೋಕ್ಕೆ ಹೋಗಿ ಜೈಲಲ್ಲಿ ಕಂಬಿ ಎಣಿಸ್ತಾ ಕೂತಿದ್ದಾಳೆ. ಮಾನಪ್ಪನಿಗೆ ಇದ್ದ ಒಂದೇ ಒಂದು ಹೆಣ್ಣು ಮಗು ಇತ್ತ ತಂದೆ ತಾಯಿ ಕಳೆದುಕೊಂಡು ಅನಾಥವಾಗಿದ್ದಾಳೆ. ಅದಕ್ಕೆ ಹೇಳೋದು ಮಾಡಿದ್ದುಣ್ಣೋ ಮಾರಾಯ ಅಂತ.